ಗೃಹ ಸಚಿವರ ತವರು ಕ್ಷೇತ್ರದಲ್ಲಿ ಇದೆಂಥ ನೀಚ ಕೃತ್ಯ!
ಒಂದು ಕೇಸು ಡ್ರಿಂಕ್ಸು ಮತ್ತು ಒಂದು ಬೈಕು ಅಷ್ಟು ಹಿಡ್ದಾಗ ಅವ್ರು ಏನು ಹೇಳಿದ್ರು ಅಂದರೆ, ಅವರೇ ಪ್ರಾಪರಾಗಿ ಹೇಳ್ತಿದ್ದಾರೆ 18 ಲೀಟ್ರ್ ಇಕ್ಕೋಬೋದು ಒಂದು ಮನೆಗೆ ಅಂತೇಳಿ.
ಹಳ್ಳಿ ಹಳ್ಳಿಗಳಲ್ಲಿ ನಡೀತಿದೆ ಅಕ್ರಮ ಮದ್ಯ ಮಾರಾಟ ದಂಧೆ.
ಗಂಡಸ್ರನ್ನ ಯಾರನ್ನೂ ಬಿಡಲ್ಲ ಸರ್. ಬಂದು ಚೆನ್ನಾಗಿ ಕುಡ್ದು ಬಿಡೋದು, ಹೊಡಿಯೋದು, ಸಂಸಾರಗಳಿರಲ್ಲ ಸರ್. ಓದಕ್ಕೆ ಸಹ ಫೀಸ್ಗಳು ಕಟ್ಟಕ್ಕೆ ಸಹ ದುಡ್ಡಿರಲ್ಲ ಸರ್ ನಮ್ಮ ಹತ್ರ. ಹಾಂ,
ಪ್ರಜಾಶಕ್ತಿ ಕ್ಯಾಮ್ರಾ ಮುಂದೆ ಕಣ್ಣೀರಿಟ್ಟ ಮಹಿಳೆಯರು.
ಊರಾಗೆ ಸಿಗ್ತೈತೆ, ಊರಾಗೆ ಮಾರ್ತಾರೆ. ಹಾಂ,
ಅವ್ರಿಗೆ ಅದಕ್ಕೆ ಲೈಸೆನ್ಸ್ ಇದೆಯಾ?
ಲೈಸೆನ್ಸ್ ಇಲ್ಲ, ಯಾತ್ರದ್ದು ಇಲ್ಲ. ಈ ಊರಾಗೆ ದೊಡ್ಡ ಮನುಷ್ಯರ ಬೆಂಬಲ ಕೊಟ್ಟಿರೋದು ಅದಕ್ಕೆ.
ಇಡೀ ರಾಜ್ಯದ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡುವ ಜವಾಬ್ದಾರಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಗಲ ಮೇಲಿದೆ. ಅನುಭವಿ ರಾಜಕಾರಣಿಯಾಗಿರೋ ಅವರು ಈ ಜವಾಬ್ದಾರಿಯನ್ನ ಅತ್ಯಂತ ಸಮರ್ಥವಾಗಿಯೇ ನಿಭಾಯಿಸ್ತಾ ಇದ್ದಾರೆ. ಆದರೆ ಅವರು ಪ್ರತಿನಿಧಿಸೋ ಕೊರಟಗೆರೆ ಕ್ಷೇತ್ರದ ಹಳ್ಳಿಗಳ ಮಹಿಳೆಯರಿಗೆ, ಮಕ್ಕಳಿಗೆ ಶಾಂತಿ ನೆಮ್ಮದಿಯೇ ಇಲ್ಲದಂತಾಗಿದೆ. ಇದಕ್ಕೆ ಕಾರಣವಾಗಿರೋದು ಕೊರಟಗೆರೆ ತಾಲೂಕಿನ ಹಳ್ಳಿ ಹಳ್ಳಿಗಳಲ್ಲಿ ಬೇರು ಬಿಟ್ಟಿರೋ ಅಕ್ರಮ ಮದ್ಯ ಮಾರಾಟದ ಜಾಲ.
ಗಂಡಸ್ರನ್ನ ಯಾರನ್ನೂ ಬಿಡಲ್ಲ ಸರ್. ಬಂದು ಚೆನ್ನಾಗಿ ಕುಡ್ದು ಬಿಡೋದು, ಹೊಡಿಯೋದು, ಸಂಸಾರಗಳಿರಲ್ಲ ಸರ್. ಓದಕ್ಕೆ ಸಹ ಫೀಸ್ಗಳು ಕಟ್ಟಕ್ಕೆ ಸಹ ದುಡ್ಡಿರಲ್ಲ ಸರ್ ನಮ್ಮ ಹತ್ರ. ಎಲ್ಲಿದ್ರು ಬಿಡಲ್ಲ ಸರ್. ಒಟ್ನ ಕುಡಿಯೋದು ನಿಲ್ಸ್ಬೇಕು ಅಷ್ಟೇ ನಮಗೆ ಈ ಊರಾಗೆ.
ನಿಮ್ಮೂರಲ್ಲಿ ಮದ್ಯ ಹೆಂಗ್ ಸಿಗುತ್ತಮ್ಮ?
ಹಾಂ, ಊರಾಗೆ ಸಿಗ್ತೈತೆ, ಊರಾಗೆ ಮಾರ್ತಾರೆ.
ನಿಮ್ಮೂರಲ್ಲೇ ಅವ್ರಿಗೆ ಅದಕ್ಕೆ ಲೈಸೆನ್ಸ್ ಇದೆಯಾ?
ಹಾಂ, ಲೈಸೆನ್ಸ್ ಇಲ್ಲ, ಯಾತ್ರದ್ದು ಇಲ್ಲ. ಈ ಊರಾಗೆ ದೊಡ್ಡ ಮನುಷ್ಯರ ಬೆಂಬಲ ಕೊಟ್ಟಿರೋದು ಅದಕ್ಕೆ. ಅವ್ರು ಕೊಟ್ಟು ಒಳೊಳಗೆ ಇದು ಮಾಡ್ಕೊಂಡು ಅವ್ರು ಇವಾಗ ಇದು ಅಷ್ಟೇ, ಇದು ಏನು ಮಾಡ್ತಾರೆ ಅನ್ನೋದು ನಮಗೆ ಗೊತ್ತಿಲ್ಲ.
ಇಲ್ಲ ಇಲ್ಲ, ಖಂಡಿತ ಮಾಡ್ತೀವಮ್ಮ ನಾವು.
ಇವಾಗ ಏನು ಮಾಡ್ತಾರೆ ನನಗೆ ಗೊತ್ತಿಲ್ಲ. ಇಲ್ಲಿ ಬಂದು ಮಾತಾಡ್ತೀರ, ಸುಮ್ಮನೆ ಹೋಗ್ತಾರೆ. ಅವರು ಅಷ್ಟೇ, ನಾವು ಇವ್ರಿಗೆ ಅಬಕಾರಿಗಳನ್ನ ಸಹ ಫೋನ್ ಮಾಡಿದ್ವಿ, ಅವ್ರು ಏನು ಸಹ ಒಂದು 3-4 ಸರಿ ಬಂದರು, ಸುಮ್ಮನೆ ಹೊಲ್ಟೋದ್ರು ಅಷ್ಟೇ. ಇವಾಗ ಇದು ಹಂಗೆ ಆಗ್ತೈತೆ ಅಂತ ನಾವು ಹೇಳ್ತಾ ಇರೋದು ಅಷ್ಟೇ. ಇವಾಗ
ಎಸ್, ಕೊರಟಗೆರೆ ಕ್ಷೇತ್ರದಿಂದ ನಮ್ಮ ನಡೆ ನಿಮ್ಮೂರ ಕಡೆ ಅನ್ನೋ ಅಭಿಯಾನವನ್ನ ಆರಂಭಿಸಿದ ನಿಮ್ಮ ಪ್ರಜಾಶಕ್ತಿ ಟಿವಿಯ ಕ್ಯಾಮರಾಗೆ ಕಾಣಿಸಿದ್ದು ಈ ಕರಾಳ ಸತ್ಯ. ಕೊರಟಗೆರೆ ತಾಲೂಕಿನಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಯಾವ ರೀತಿಯಾಗಿ ಅಕ್ರಮ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೀತಾ ಇದೆ, ಅದರಿಂದ ಏನೆಲ್ಲ ಅನಾಹುತಗಳಾಗ್ತಿವೆ, ಹೆಂಗಸರು ಮಕ್ಕಳು ಏನೆಲ್ಲ ಚಿತ್ರಹಿಂಸೆ ಅನುಭವಿಸ್ತಾ ಇದ್ದಾರೆ, ಎಷ್ಟು ಕುಟುಂಬಗಳು ಬೀದಿಗೆ ಬರ್ತಿವೆ ಅನ್ನೋದನ್ನ ನೋಡಿದ ನಮಗೆ ನಿಜಕ್ಕೂ ಒಂದು ಕ್ಷಣ ಶಾಕ್ ಆಗ್ಬಿಡ್ತು.
ಕಾಲೇಜ್ಗೆ ಹೋಗೋದು ಬಿಟ್ಟವಳೆ ದುಡ್ಡಿಲ್ದಂಗೆ. ನಾವು ಕೂಲಿ ಮಾಡ್ಬೇಕು, ನಮ್ಮ ಹೆಸರ್ನಾಗ ಏನು ಅಂದ್ರೆ ಇಲ್ಲ ಮೇಡಮ್ ಅವರೇ, ಗೊತ್ತಾ? ನಾವು ಕೂಲಿ
ಮಕ್ಕಳೆಲ್ಲ ಹಾಳಾಗ್ತವ್ರೆ ಕುಡ್ದು.
ಕುಡ್ದು ಕುಡ್ದು ಮಸ್ತ್ ಕುಡಿಯೋದು ನಿಲ್ಸ್ಬೇಕು ಅಷ್ಟೇ ಊರಾಗ ನಮಗೆ.
ಖಂಡಿತ ನೋಡಿ.
ನಿಮ್ಗೆ ಆದಷ್ಟು ನೋಡಿ, ಎಲ್ಲರೂ ಅಬಕಾರಿಗಳು ಅಷ್ಟೇ, ಅಬಕಾರಿಗಳು ಸಹ ಫೋನ್ ಮಾಡಿದ್ವಿ, ಬಂದ್ ಬಂದು ಸುಮ್ಮನೆ ಅದೇ ಹೋತ್ರ ಅಷ್ಟೇ. ಈ ಒಳೊಳಗೆ ಇವ್ರು ಸೇರ್ಕೊಂಡು ಈ ದೊಡ್ಡ ಮನುಷ್ಯರು ಸುಮ್ಮನೆ ನಕ್ಕೊಂಡು ಒಳೊಳಗೆ ದುಡ್ಡು ಕೊಟ್ಟು ಇಷ್ಟು ಕಳ್ಸ್ಬಿಡ್ತಾರೆ ಅಷ್ಟೇ.
ನಮ್ಮ ವಾಹನಗಳು ಶಿರ್ಗೋನಹಳ್ಳಿ ಗ್ರಾಮವನ್ನ ತಲುಪ್ತಾ ಇದ್ದಂತೆ ಒಂದಿಷ್ಟು ಹುಡುಗರ ಗುಂಪು ನಮ್ಮನ್ನ ಎದುರಾಗುತ್ತೆ. ಸರ್, ನಮ್ಮೂರಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ, ಅದನ್ನೆಲ್ಲ ಆಮೇಲೆ ಹೇಳ್ತೀವಿ, ಆದರೆ ಮೊದಲು ನಮ್ಮೂರಲ್ಲಿ ಅಕ್ರಮವಾಗಿ ಎಣ್ಣೆ ಮಾರಾಟ ಮಾಡೋದನ್ನ ನಿಲ್ಲಿಸಿ ಸರ್ ಅಂತಾರೆ. ಶಿರ್ಗೋನಹಳ್ಳಿ ಗ್ರಾಮದಲ್ಲಿ ಹೆಚ್ಚು ಕಡಿಮೆ 5ರಿಂದ 6 ಅಂಗಡಿಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡಲಾಗ್ತಿದೆಯಂತೆ.
ಊರಿನಲ್ಲಿ ಎಣ್ಣೆ ಸಿಗ್ತಿರೋದ್ರಿಂದ ಊರಲ್ಲಿ ಮದ್ಯಪಾನ ಹೆಚ್ಚಾಗ್ತಿದೆ. ದಿನಕ್ಕೆ 500-600 ರೂಪಾಯಿ ದುಡಿಯೋ ಗಂಡಸರು ಅದನ್ನ ಕುಡಿದೇ ಹಾಳು ಮಾಡಿಬಿಟ್ರೆ ಹೆಂಡತಿ ಮಕ್ಕಳ ಹೊಟ್ಟೆ ಬಟ್ಟೆಗೆ ಏನ್ ಮಾಡಬೇಕು ಅನ್ನೋದು ಆ ಊರಿನ ಮಕ್ಕಳ ಪ್ರಶ್ನೆ. ಜೊತೆಗೆ ಎಣ್ಣೆ ಕುಡಿದು ಬಂದು ಮನೆಯಲ್ಲಿ ಗಲಾಟೆ ಮಾಡ್ತಿದ್ದಾರೆ. ಹೆಂಡತಿ ಮಕ್ಕಳಿಗೆ ಹೊಡೆಯೋದು ಬಡಿಯೋದು ಮಾಡ್ತಿದ್ದಾರೆ. ಇದರಿಂದ ಶಾಲಾ ಕಾಲೇಜು ಮಕ್ಕಳ ವಿದ್ಯಾಭ್ಯಾಸದ ಮೇಲೂ ಪರಿಣಾಮ ಬೀರ್ತಿದೆ.
ಬಂದ್ಬಿಟ್ಟು ಎಂತ ಟೈಮಲ್ಲಿ ಅಂತ ಕಾಲು ಬೇಕಾದ್ರೂ ಬಿದ್ಬಿಡ್ತಾರೆ. ಬಿದ್ಬಿಟ್ಟು ನಿಮ್ಗೆ ಓಟ್ ನಮ್ಗೆ ಬೇಕೇ ಬೇಕು, 500,000 ಅಲ್ಲ 10,000 20,000 ಕೊಟ್ಟು ಓಟ್ ಕೊಂಡ್ಕೊಂತಾರೆ.
500,000 ಕೊಡ್ತಾರೆ,
ಅದು ಬೇಜಾನ್ ಸರಿ ಆಗೈತೆ
ಅಷ್ಟಕ್ಕೆ ಬೆಲೆ ಇರೋದು ಅಷ್ಟೇ ಅವರು.
ಈಗ ಅರ್ಥ ಆಯ್ತಾ ನಿಮ್ಗೆ?
ನಮ್ಮೂರಲ್ಲಿ ಆಗಿದೆ.
ಪ್ರಜಾಪ್ರಭುತ್ವದಲ್ಲಿ ದುಡ್ಡು ನೀವು ಮನವರಿಕೆ ಮಾಡ್ಬೇಕು, ಮನವರಿಕೆ ಮಾಡ್ಕೋಬೇಕು.
ಮತ್ತೆ ಈ ರೋಡ್ಗೆ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಹುಡುಗರೆಲ್ಲ ಹೋಗಿದ್ವಿ, ಹುಡುಗಿರೆಲ್ಲ ಒಂದ್ ಟೀಮ್ ಮಾಡ್ಕೊಂಡು ಹೋಗಿದ್ರೆ ಪರಮೇಶ್ವರ್ ಅವರು ಒಂದ್ಕಿತ ಬಂದಿದ್ರು. ಬಂದ್ಬಿಟ್ಟು ಅವ್ರ ಹತ್ರ ಕೇಳಿದ್ರೆ ಹೂ ನಮ್ಮ ಮಾಡಿಸ್ತೀವಿ ಅಂತ ಫೋನ್ ನಂಬರ್ ಕೂಡ ಕೊಟ್ಟೋಗಿದ್ರು. ಕಾಲ್ ಮಾಡಿದ್ರೆ ಆ ನಂಬರ್ ಸ್ವಿಚ್ ಆಫ್ ಬರುತ್ತೆ.
ಎಂತ ದೊಡ್ಡ ವ್ಯಕ್ತಿಗಳಿಗ
ಕೇಳ್ತಿ 5 ವರ್ಷಕ್ಕೊಂದ್ಕಿತ ಬರ್ತಾರೆ, ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ. ಬಂದ್ಬಿಟ್ಟು ಹೂ ನಮ್ಮ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಇಂಥವರೆಗೂ ಏನು ಇಲ್ಲ ಸರ್.
ಇನ್ನು ಇದೇ ಹುಡುಗರ ಗುಂಪು ಈ ಅಕ್ರಮ ಮದ್ಯ ಮಾರಾಟ ಮಾಡ್ತಿದ್ದವರನ್ನ ಹಿಡಿದು ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಒಪ್ಪಿಸುವ ಕೆಲಸವನ್ನ ಕೂಡ ಮಾಡಿದ್ರಂತೆ. ಆದರೆ ಅಬಕಾರಿ ಇಲಾಖೆಯವರು ಮಾತ್ರ ಅವರನ್ನ ಬಿಟ್ಟು ಕಳಿಸಿದ್ದಾರೆ. ಅಷ್ಟೇ ಅಲ್ಲ, ಒಂದು ಮನೆಯಲ್ಲಿ 20 ಲೀಟರ್ವರೆಗೂ ಮದ್ಯವನ್ನ ಇಟ್ಕೊಳ್ಬೋದು ಅಂತ ಹೇಳಿ ಹೋಗಿದ್ದಾರಂತೆ. ಹೀಗಾಗಿ ಈ ದಂಧೆಯ ಹಿಂದೆ ಅಬಕಾರಿ ಇಲಾಖೆಯ ಕೈವಾಡ ಕೂಡ ಇದೆಯಾ ಅನ್ನೋ ಅನುಮಾನ ಮೂಡೋದಕ್ಕೆ ಶುರುವಾಗಿದೆ.
ನಮ್ಮ ಮಾಜಿ ಮೆಂಬರ್ ಅವರು ಹೇಳಿದ್ರು. ಕೇಳಿದಾಗ ಇದು ಕೇಸ್ ಹಿಡ್ದಿದ್ವಿ, ಒಂದು ಕೇಸು ಡ್ರಿಂಕ್ಸು ಮತ್ತು ಒಂದು ಬೈಕು ಅಷ್ಟು ಹಿಡ್ದಾಗ ಅವ್ರು ಏನು ಹೇಳಿದ್ರು ಅಂದರೆ, ನೀವೇ ತಂದು ಕೊಡಬೇಕು, ನೀವು ತಂದು ಪೊಲೀಸ್ ಸ್ಟೇಷನ್ ಹತ್ರ ಕೊಡಿ ಹಂಗೆಲ್ಲ ಹೇಳಿದ್ರು. ನಾವು ಹೆಂಗೆ ತಂದು ಕೊಡೋಕ್ಕಾಗುತ್ತೆ ಮೇಡಮ್, ನಾವು ಹಿಡ್ದಿದ್ದೀವಲ್ಲ, ತೊಗೊಂಡೋಗೋ ಜವಾಬ್ದಾರಿ ನಿಮ್ಮದು ಅಂದರೆ ಅವ್ರು ಬಿಟ್ಟು ಕಳ್ಸಿದ್ರು. ಮತ್ತು ಬಿಟ್ಟು ಕಳ್ಸಿದೊಂದು ಅವರೇ ಪ್ರಾಪರಾಗಿ ಹೇಳ್ತಿದ್ದಾರೆ. ಏನಂತ ಹೇಳ್ತಿದ್ದಾರೆ, 18 ಲೀಟ್ರ್ ಇಕ್ಕೋಬೋದು ಒಂದು ಮನೆಗೆ ಅಂತೇಳಿ. ಮತ್ತು ಪ್ರತಿ ಮನೆಗೂ 18 ಲೀಟ್ರ್ ಇಕ್ಕೊಂಡ್ರೆ ಜೀವನ ಹೆಂಗೆ ನಡೆಯುತ್ತೆ?
ಇನ್ನು ಆಲಪನಹಳ್ಳಿಯಲ್ಲೂ ಇದೇ ಸಮಸ್ಯೆ. ಅಲ್ಲಂತೂ ಹೆಂಗಸರು ಮಕ್ಕಳು ಎಲ್ಲರೂ ಒಟ್ಟಾಗಿ ಬಿಟ್ಟಿದ್ರು. ಈ ಎಣ್ಣೆಯಿಂದ ನಮ್ಮೂರಿನಲ್ಲಿ ಅದೆಷ್ಟೋ ಸಂಸಾರಗಳೇ ಹಾಳಾಗಿ ಬಿಟ್ಟಿವೆ. ಮಕ್ಕಳು ಶಾಲೆಯನ್ನ ಬಿಟ್ಟು ಮನೆಯಲ್ಲಿ ಕೂರುವ ಹಾಗಾಗಿದೆ. ಮನೆಯಲ್ಲಿ ಪ್ರತಿದಿನ ಜಗಳ. ಹೀಗಾಗಿ ಈ ಎಣ್ಣೆ ಮಾರಾಟ ಮಾತ್ರ ನಿಲ್ಲಿಸ್ಬಿಡ್ರಪ್ಪ, ನಿಮ್ಗೆ ಕೈ ಮುಗಿತೀನಿ ಅಂತ ಬೇಡಿಕೊಂಡ್ರು.
ಆದಷ್ಟು ಮನೆಗೆ ಮಾಡ್ತಾವ್ರೆ, ಆದಷ್ಟು ನಮ್ಗೆ ಕುಡಿಯೋದು ನಿಲ್ಸ್ಬೇಕಷ್ಟೇ ನಮ್ಗೆ.
ಇಲ್ಲೇ ಹೋಗಿ, ಅಷ್ಟು ಪ್ರೂಫ್ ಬೇಕು ಅಂದ್ರೆ ಇಲ್ಲೇ ಹೋಗಿ ಸರ್.
3-4 ಅಂಗಡಿ ಅವೆ, ಅಂಗಡಿ ಸತ ಇದು ಮಾರ್ತಾ ಇರ್ತಾರೆ. ಪ್ರತಿಯೊಂದು ಇದು ಇದು ಮಾಡಿ ಇದು ಮಾಡ್ರಿ.
ಕುಡಿಯೋದು ನಿಲ್ಸ್ಬಿಡ್ರಿ, ಮನೆಗಳ ಸಂಸಾರಗಳಿರಲ್ಲ ಅಲ್ಲ.
ಬಿಡಲ್ಲ ಅಮ್ಮ.
ಇವಾಗ ನೋಡಿ ನಮ್ಮ ಮಕ್ಕಳ ಮಕ್ಕಳೆಲ್ಲ ಹಾಳಾಗು, ಫೀಸ್ ಕಟ್ಟಕ್ ಸಹ ದುಡ್ಡಿರಲ್ಲ ನಮ್ಗೆ.
ಮನೆ ಹತ್ರ ತೋರಿಸ್ತಾ ಇದ್ವಿ, ಗಲಾಟೆ ಮಾಡ್ತಾ ಇರೋದು ಈ ತರ ಗಲಾಟೆ ನಡೀತಾ ಇತ್ತು. ಇವಾಗ ಬಂದ್ರೆ ತೋರಿಸ್ತೀವಿ ಸರ್ ಮೇಡಮ್.
ನಾವೀಗ ತೋರಿಸಿರೋದು ಎರಡು ಹಳ್ಳಿಯ ಕಥೆಗಳನ್ನ ಮಾತ್ರ. ಆದರೆ ಎಲ್ಲ ಹಳ್ಳಿಗಳಲ್ಲಿಯೂ ಇದೇ ಪರಿಸ್ಥಿತಿ ಇದೆ. ಇಡೀ ಜಿಲ್ಲೆ, ಇಡೀ ರಾಜ್ಯದಲ್ಲಿಯೂ ಅಕ್ರಮ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೆಯುತ್ತಿರುವ ಬಗ್ಗೆ ಅನುಮಾನ ವ್ಯಕ್ತವಾಗಿದ್ದು, ಸರ್ಕಾರ ಈ ಕೂಡಲೇ ಇದಕ್ಕೆಲ್ಲ ಕಡಿವಾಣ ಹಾಕಲೇಬೇಕಿದೆ. ಹರ್ಷ ನಾಯ್ಕ್, praja shakthi TV, Tumakuru.